rohit sharma ಮತ್ತು virat kohli ಮಧ್ಯೆ ಅಂಡರ್ಸ್ಟ್ಯಾಂಡಿಂಗೇ ಇಲ್ವಂತೆ. ಅವರಿಬ್ರು ಒಬ್ಬರನ್ನ ಕಂಡ್ರೆ ಇನ್ನೊಬ್ಬರಿಗೆ ಆಗಲ್ವಂತೆ. ಇಂತಹ ಕತೆಗಳನ್ನ ಕೇಳ್ತಾನೆ ಇವರಿಬ್ಬರಿಗೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ದಾಖಲೆ ಕೊಡ್ತಾ ಇದ್ದೀವಿ. ರೋಹಿತ್ ಮತ್ತು ಕೊಹ್ಲಿ ಇಬ್ಬರು ಕೂಡ ದಿಗ್ಗಜರೇ. ಇಬ್ರು ಆಡೋದು ಟೀಂ ಇಂಡಿಯಾಗೆ. ಇಬ್ಬರು ಒಬ್ಬರ ಕ್ಯಾಪ್ಟನ್ಸಿಯಲ್ಲಿ ಮತ್ತೊಬ್ಬರು ಆಡಿದ್ದಾರೆ. ಈ ಸ್ಪೆಷಲ್ ಸ್ಟೋರಿ ಇರೋದು ಅದರಲ್ಲೇ ನೋಡಿ. ರೋಹಿತ್ ನಾಯಕತ್ವದಲ್ಲಿ virat kohli ಐಸಿಸಿ ಟೂರ್ನಿಗಳನ್ನೇ ತೆಗೆದುಕೊಂಡ್ರೆ ಒಟ್ಟು 29 ಮ್ಯಾಚ್ ಅನ್ನ ಆಡಿದ್ದಾರೆ. ಆ 29 ಮ್ಯಾಚ್ಗಳಲ್ಲಿ ವಿರಾಟ್ ಒಟ್ಟು 7 ಬಾರಿ ಮ್ಯಾನ್ ಆಫ್ the match ಗೆದ್ದಿದ್ದಾರೆ. ಪಾಕಿಸ್ತಾನದ ವಿರುದ್ಧ T20 ವಿಶ್ವಕಪ್ ಫೈನಲ್ ಪಂದ್ಯಗಳ ಮ್ಯಾನ್ ಆಫ್ the match ಆಗಿರೋದು. ಇನ್ನು ಟೀಮ್ ಗೆಲ್ಲಿಸಿರೋದು virat kohli. ಇನ್ನು virat kohli ನಾಯಕತ್ವದಲ್ಲಿ rohit sharma ಆಡಿರೋದು 19 ಮ್ಯಾಚ್ಗಳನ್ನೇ. 19 ಮ್ಯಾಚ್ಗಳಲ್ಲಿ rohit sharma 6 ಬಾರಿ ಮ್ಯಾನ್ ಆಫ್ the match ಅನ್ನ ಪಡೆದುಕೊಂಡಿದ್ದಾರೆ. ಹೀಗಿದ್ರೂ ರೋಹಿತ್ ಮತ್ತು ಕೊಹ್ಲಿ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅನ್ನೋರು ಇದ್ದಾರೆ. ರಿಯಲ್ ಆಗಿ ಹೇಳ್ಬೇಕಂದ್ರೆ rohit sharma virat kohli ಜೋಡಿಯನ್ನ ಕೃಷ್ಣಾರ್ಜುನ ಜೋಡಿಗೆ ಹೋಲಿಸಬಹುದು. ಇನ್ನು ಈ ಇಬ್ಬರು ಆಟಗಾರರ ಮಧ್ಯೆ 5,000ಕ್ಕೂ ಹೆಚ್ಚು ಜೊತೆಯಾಟವಿದೆ. ಸಚಿನ್ ತೆಂಡೂಲ್ಕರ್ ಮತ್ತು ಸೌರವ್ ಗಂಗೂಲಿ ಬಿಟ್ರೆ ಎರಡನೇ ಸ್ಥಾನದಲ್ಲಿರೋದು ಇವರಿಬ್ಬರ ಜೊತೆಯಾಟ. ಇನ್ನು ತಂಡದ ಕ್ಯಾಪ್ಟನ್ ಆಗಿದ್ದಾಗ ರೋಹಿತ್ ಶರ್ಮಾರನ್ನ ತಂಡದಿಂದ ಕೈ ಬಿಡ್ತಾರೆ ಅನ್ನೋ ಪ್ರಶ್ನೆ ಎದುರಾಗಿತ್ತು. ರೋಹಿತ್ ಶರ್ಮರನ್ನ ತಂಡದಿಂದ ಕೈ ಬಿಡಬೇಕಾ, ನಿಮ್ಗೇನಾದ್ರೂ ತಲೆ ಸರಿ ಇಲ್ವಾ ಅನ್ನೋ ರಿಯಾಕ್ಷನ್ ಅನ್ನ ಕೊಟ್ಟಿದ್ರು. ಅದೇ ಪ್ರಶ್ನೆ ರೋಹಿತ್ ಶರ್ಮಾಗೂ ಎದುರಾಗಿತ್ತು. ಇನ್ನು ಕೊಹ್ಲಿಯನ್ನ ಟೀಂ ಇಂಡಿಯಾನಿಂದ ಕೈ ಬಿಡ್ತಾರೆ ಅನ್ನೋ ಪ್ರಶ್ನೆ. ಅದಕ್ಕೆ rohit sharma ಕೊಹ್ಲಿ ಆಟದ ಬಗ್ಗೆ ಇಂತಹ ಪ್ರಶ್ನೆಗಳನ್ನೆಲ್ಲ ಕೇಳ್ತಿರಲ್ಲ, ನಿಮಗೆ ಕ್ರಿಕೆಟ್ ಜ್ಞಾನವೇ ಇಲ್ಲ ಅಂತ ಉತ್ತರ ಕೊಟ್ಟಿದ್ರು. ಇನ್ನು ಪಾಕಿಸ್ತಾನ ವಿರುದ್ಧದ ಪಂದ್ಯದಲ್ಲಿ ಕೊಹ್ಲಿ ಆಟವನ್ನ ತಾವು ಕಂಡ ಅತ್ಯಂತ ಶ್ರೇಷ್ಠ ಬ್ಯಾಟಿಂಗ್ ಅಂತ ಹೇಳ್ಕೊಂಡಿದ್ದಾರೆ ರೋಹಿತ್. ಇನ್ನು ಕ್ರಿಕೆಟ್ ಬಗ್ಗೆ ಗೊತ್ತಿರೋರಿಗೆ ಕೊಹ್ಲಿ ಇನ್ನೂ ಕ್ರೀಸ್ನಲ್ಲಿದ್ದಾರೆ ಎಂದಾಗ ರೋಹಿತ್ ಆಡುವ ಬಿರುಸಿನ ಆಟವೂ ಗೊತ್ತಿದೆ. ಕೊಹ್ಲಿ ಔಟ್ ಆದ್ರೆ ತಾಳ್ಮೆಯಿಂದ ಬ್ಯಾಟಿಂಗ್ ಆಡೋ ರೋಹಿತ್ ಶರ್ಮಾರನ್ನು ನೋಡಿದ್ದಾರೆ. ಅದು ತಂಡದ ಲೆಕ್ಕಾಚಾರ. ಇನ್ನು rohit sharma ಪತ್ನಿ ರಿತಿಕಾ ಕೊಹ್ಲಿಯ ಮ್ಯಾನೇಜರ್ ಆಗಿದ್ರು. ಕೊಹ್ಲಿಯ ಕೆರಿಯರ್, ಇಮೇಜ್, ಬ್ರ್ಯಾಂಡ್ ಬೆಳೆಸಿದರಲ್ಲಿ ರಿತಿಕಾ ಪಾತ್ರವೂ ಇದೆ.
ಇಷ್ಟೆಲ್ಲ ಹೇಳಿದ ನಂತರ ಇವರಿಬ್ಬರು ಕುಚಿಕುಗಳು ಅಂದ್ಕೊಂಡಿದ್ರೆ ಅದು ತಪ್ಪು. ಭಾರತೀಯ ಕ್ರಿಕೆಟ್ನಲ್ಲಿ ಇಬ್ಬರು ಆಟಗಾರರ ಮಧ್ಯೆ ಎಲ್ಲವೂ ಯಾವಾಗಲೂ ಸರಿ ಇರುತ್ತೆ ಎಂದಲ್ಲ. ಸುನಿಲ್ ಗಾವಸ್ಕರ್ ಮತ್ತು ಕಪಿಲ್ ದೇವ್ ಮಧ್ಯೆಯೂ ಇಂತಹ ಕಥೆಗಳಿದ್ವು. ಆದರೂ ಭಾರತ ಅದ್ಭುತವಾಗಿಯೇ ಆಡ್ತಾ ಇತ್ತು. ತೆಂಡೂಲ್ಕರ್ ಜಮಾನದಲ್ಲಿ ಈ ಪ್ರಶ್ನೆ ಎದುರಾಗಿಲ್ಲ. ಸೌರವ್, ದ್ರಾವಿಡ್, ಕುಂಬ್ಳೆ, ಸೆಹ್ವಾಗ್, ಧೋನಿ ಸ್ಟಾರ್ ಕ್ರಿಕೆಟರ್ಸ್ ಆದ್ರೂ ತೆಂಡೂಲ್ಕರ್ ಅವರ ಜೊತೆ ಸಂಬಂಧ ಚೆನ್ನಾಗೇ ಇತ್ತು. ಇನ್ನು ಧೋನಿ ಮತ್ತು ಸೆಹ್ವಾಗ್ ಇಬ್ಬರಿಗೂ ತೆಂಡೂಲ್ಕರ್ ಅವರೇ ರೋಲ್ ಮಾಡೆಲ್. ಆದ್ರೆ ರೋಹಿತ್ ಮತ್ತು ಕೊಹ್ಲಿ ವಿಷಯದಲ್ಲಿ ಹಾಗಾಗಲಿಲ್ಲ. ಕೊಹ್ಲಿ ನಾಯಕತ್ವವನ್ನ ದಿಢೀರಂತ ಬಿಟ್ಟಿದ್ದು, ಅನಂತರ ರೋಹಿತ್ ಕ್ಯಾಪ್ಟನ್ ಆಗಿದ್ದರ ಹಿಂದಿನ ಗುಟ್ಟು ಇವತ್ತಿನವರೆಗೂ ಹೊರಗೆ ಬಿದ್ದಿಲ್ಲ. ಆದ್ರೆ ಮೈದಾನದಲ್ಲಿ ಮತ್ತು ಬೇರೆ ಕಡೆ ಇಬ್ಬರು ಕೂಡ ಚೆನ್ನಾಗಿನೇ ಇದ್ದಾರೆ. ರೋಹಿತ್ ನಾಯಕತ್ವದಲ್ಲಿ ಭಾರತಕ್ಕೆ ಐಸಿಸಿ ಟ್ರೋಫಿಗಳ ಬರ ನೀಗಿದೆ. ಅದಕ್ಕೆ virat kohli ಸಾಥ್ ಕೊಟ್ಟಿದ್ದಾರೆ. ಈಗ ಇನ್ನೊಂದು ಟ್ರೋಫಿ ಗೆಲ್ಲೋ ಟೈಮ್ ಹತ್ತಿರದಲ್ಲೇ ಇದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.